ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಡಾಕ್ಟರ್ ಎಂಸಿ ಮೋದಿ ರಸ್ತೆಯ ಪ್ರೆಸ್ಟಿನ್ ಆಸ್ಪತ್ರೆಯ ಮಾಲೀಕರಾದ ಡಾಕ್ಟರ್ ಪ್ರಸನ್ನರವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ನೆಚ್ಚಿನ ಸಹೋದರನೂ ಹೌದು, ಪ್ರೆಸ್ಟಿನ್ ಹಾಸ್ಪಿಟ್ಲು ಮಾಲೀಕರು ಹೌದು, ಈಗ ನಮ್ಮ ಕರ್ನಾಟಕ ರಾಜ್ಯದ ಪ್ರೈವೇಟ್ ಹಾಸ್ಪಿಟ್ಲ್ಗಳ ಅಸೋಸಿಯೇಷನ್ ಪ್ರೆಸಿಡೆಂಟ್ ಕೂಡ ಅವರು. ಅದೇ ರೀತಿ ಒಬ್ಬರು ಸಮಾಜ ಸೇವಕರು, ಬಿ ಜೆ ಪಿಯ ಮುಖಂಡರು. ಅವರ ಒಂದು ಹುಟ್ಟಹಬ್ಬ ಇವತ್ತು ಭಾಳ ಸರಳತೆಯಿಂದ ನಡೀತಾ ಇದೆ. ನಿಜ ಹೇಳಬೇಕು ಅಂದರೆ ಡಾಕ್ಟ್ರಲ್ಲಿ ಒಂದಿಷ್ಟು ವಿಶೇಷವಾದಂಥ ಗುಣ ಇದೆ. ಈಗಷ್ಟೇ ನಮ್ಮ ನೆಚ್ಚಿನ ಶಾಸಕರು, ಮಾಜಿ ಸಚಿವರಾದ ಗೋಪಾಲಣ್ಣವರು ಬಂದು ಶುಭ ಹಾರೈಸಿದ್ದಾರೆ. ಅದೇ ರೀತಿ ನಮ್ಮೆಲ್ಲ ಲೀಡರ್ಗಳು ಕೂಡ ಇವತ್ತು ಬಂದು ಶುಭ ಹಾರೈಸಿದ್ದಾರೆ. ನಾನು ಹೇಳೋದಷ್ಟೇ, ಆ ವೈದ್ಯೋ ನಾರಾಯಣ ಅನ್ನೋದಕ್ಕೆ ಅರ್ಥ ಬರುವಾಗೆ ಕೆಲಸ ಮಾಡುವಂಥವ್ರಲ್ಲಿ ನಮ್ಮ ಡಾಕ್ಟ್ರು ಒಬ್ಬರು, ಈ ನಮ್ಮ ಪ್ರಸನ್ನ ಡಾಕ್ಟ್ರು ಒಬ್ಬರು. ಇವರಿಂದ ಮತ್ತಷ್ಟು ನಿರೀಕ್ಷೆಗಳನ್ನ ನಾವುಗಳು ಪಡ್ತೀವಿ. ಸಮಾಜದಲ್ಲಿ, ಸೊಸೈಟಿಯಲ್ಲಿ ಸಾರ್ವಜನಿಕ ಬಂಧುಗಳು ಇಷ್ಟಪಡ್ತಾರೆ, ಅವ್ರ ಅಪೇಕ್ಷೆನೂ ಪಡ್ತಾರೆ. ಯಾಕಂದರೆ ಇವತ್ತು ಇವತ್ತಿನ ಪರಿಸ್ಥಿತಿಲಿ ಮನುಷ್ಯ ವಯಸ್ಸಾಗ್ತಾ ಆಗ್ತಾ ಆಗ್ತಾ ವಯಸ್ಸು ಅನ್ನೋದಕ್ಕಿಂತನೂ ಎಲ್ಲರಿಗೂ ಕಾಯಿಲೆಗಳು ಜಾಸ್ತಿ. ಈ ಸಂದರ್ಭದಲ್ಲಿ ನಮ್ಮ ವೈದ್ಯರಾದರು ಪ್ರತಿಯೊಬ್ಬರು ಕೂಡ ನಾನು ಹೇಳೋದು, ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ರೆ ಹಿಂದಿನವರು ಡಾಕ್ಟ್ರನ್ನ, ವೈದ್ಯರನ್ನ ಏನು ದೇವರು ಅಂತ ಇದ್ದರು, ಅದಕ್ಕೆ ಒಂದು ಅರ್ಥಪೂರ್ಣವಾಗಿರ್ತಂತೆ ಈ ಸಂದರ್ಭದಲ್ಲಿ ಹೇಳ್ತಾ, ಡಾಕ್ಟ್ರು ನಮ್ಮ ಕ್ಷೇತ್ರಕ್ಕೆ, ನಮ್ಮ ರಾಜ್ಯಕ್ಕೆಲ್ಲ ಮತ್ತಷ್ಟು ಸೇವೆ ಜಾಸ್ತಿ ಮಾಡಲಿ. ಈ ಸಂದರ್ಭದಲ್ಲಿ ಅವರಿಗೂ ಸ್ವಲ್ಪ ರಾಜಕೀಯದ ಒಲವಿದೆ, ಅವರಿಗೆ ರಾಜಕೀಯದ ಒಲವು ಜೊತೆಲಿ ಒಂದಿಷ್ಟು ಅಧಿಕಾರಗಳು ಕೊಡಲಿ ಸರ್ಕಾರಗಳು, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಡಾಕ್ಟ್ರಿಗೆ ಈ ಸಂದರ್ಭದಲ್ಲಿ ಅವರು ನೂರಾರು ವರ್ಷ ನಗ್ನಗ್ತಾ ಬಾಳಲಿ, ಅವರು ಅವ್ರ ಕುಟುಂಬ ಹೆಚ್ಚಿನ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಮೆಡಿಕಲ್ ವ್ಯವಸ್ಥೆಯಲ್ಲಿ ದುಬಾರಿ ವೆಚ್ಚ ಆಗಿರ್ತಕ್ಕಂಥ ಈ ಕಾಲದಲ್ಲಿ ಸಾಕಷ್ಟು ಬಡ ರೋಗಿಗಳಿಗೆ ಅವರ ಕಡಿಮೆ ವೆಚ್ಚದಲ್ಲಿ ಅವರು ಟ್ರೀಟ್ಮೆಂಟ್ನ ನೀಡಿ ಕಳಿಸ್ತಕ್ಕಂಥದ್ದು ಡಾಕ್ಟ್ರು ಸಮಾಜ ಸೇವೆ ಮಾಡ್ತಾರೆ.
ಹೌದು ನೋಡಿ, ಡಾಕ್ಟ್ರಿಗೆ ನಾವೆಲ್ಲ ಕ್ಷೇತ್ರದ ಮುಖಂಡರುಗಳು, ನಮ್ಮಂಥ ಮುಖಂಡರುಗಳು ಭಾಳಷ್ಟು ಜನ ಇದ್ದಾರೆ. ಯಾರಾದರೆ ಒಬ್ಬ ನನಗೆ ಹುಷಾರಿಲ್ಲ ಮತ್ತೊಂದಿಲ್ಲ ಅಂದಾಗ ನಾವು ಡಾಕ್ಟ್ರುಗಳಿಗೆ ತುಂಬ ರೆಫರ್ ಮಾಡಿದ್ದೀವಿ. ಡಾಕ್ಟ್ರು ಭಾಳಷ್ಟು ಅದನ್ನ ಒಂದು ಕಮ್ಮಿ ರಿಯಾಯಿತಿಲಿ ತಗೊಂಡಿದ್ದ ಕೇಸ್ಗಳು ಭಾಳಷ್ಟಿದ್ದಾವೆ. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೂಡ ಮೆಡಿಕ್ ಮೆಡಿಸಿನ್ ವಿಷಯ ಇರ್ಬೋದು ಅಥವಾ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಭಾಳಷ್ಟು ಜನರಿಗೆ ಅಗ್ಗದ ಮಟ್ಟದಲ್ಲಿ ಸೇವೆಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಇಂಥ ಡಾಕ್ಟ್ರುಗಳನ್ನ ಉಪಯೋಗಿಸ್ಕೊಂಡು ಜನರಿಗೆ ಮತ್ತಷ್ಟು ಒಳ್ಳೆಯ ಒಂದು ಕೆಲಸ ಮಾಡಲಿಕ್ಕೆ ಅವಕಾಶಗಳು ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ವೈದ್ಯಕೀಯ ಸೇವಾ ಕ್ಷೇತ್ರದ ಜೊತೆಗೆ ರಾಜಕೀಯ ಸೇವಾ ಕ್ಷೇತ್ರದಲ್ಲಿ ಅವ್ರಿಗೆ ಅವಕಾಶ ಸಿಕ್ಕಿದ್ರೆ ಇನ್ನೂ ಉತ್ತಮವಾದ ಸಮಾಜ ಸೇವೆ ಮಾಡೋಕ್ಕೆ ಅವಕಾಶ ಆಗುತ್ತೆ ಅನ್ನೋ
ಹೌದು ಹೌದು ಭಾಳಷ್ಟು ನಾಯಕರುಗಳು ಒಂದು ಕ್ಷೇತ್ರದಲ್ಲಿ ಬೆಳೆದಿರ್ತಾರೆ. ನಮ್ಮ ಭಾರತದಂಥ ದೇಶದಲ್ಲಿ ಈ ಒಂದು ಜನಪ್ರತಿನಿಧಿಗಳಿಗೆ ಅಧಿಕಾರ ಜಾಸ್ತಿ ಪ್ರಜಾಪ್ರಭುತ್ವದಲ್ಲಿ. ಅದರಿಂದ ಈ ಕೆಲಸ ಮಾಡುವಾಗ ಸೇವಾ ಮನೋಭಾವ ಯಾರಿಗೆ ಬರ್ತದೆ, ಆ ಸೇವಾ ಮನೋಭಾವ ಬರುವಂಥವ್ರಿಗೆ ರಾಜಕೀಯದಲ್ಲಿ ಅಧಿಕಾರ ಸಿಕ್ಕಿದ್ರೆ ಅವರು ನಿಜವಾಗ್ಲೂ ಏನು ಐವತ್ತು ಪರ್ಸೆಂಟ್ ಕೆಲಸ ಮಾಡೋರು ನೂರು ಪರ್ಸೆಂಟ್ ಕೆಲಸ ಮಾಡ್ತಾರೆ.